ಅಣ್ಣ, ಎಲ್ಲಕ್ಕೂ ಬಣ್ಣ ಹಚ್ಚಿದೈತಿ ಕೆ ಅಂತೇಳಿ ನೋಡ್ಬೋದು. ಸೊಂಟದ ಮೇಲೆ, ಸೈಡಿಗೆ ಹಚ್ಚಿಲ್ಲಣ್ಣ, ಸೊಂಟದ ಮೇಲೆ ಹಾಕಿ ನೋಡೋಣ. ಎಲ್ಲ ಮರಿಗೆ ಕೆ ಅಂತ ಹಾಕಿದ್ದೀನಿ. ಗಾಡಿಯಲ್ಲಿ ಲೋಡ್ ಮಾಡುವಾಗ ಅದ್ರದ್ದೊಂದು ವಿಡಿಯೋ ಹಾಕ್ತೀನಣ್ಣ, ಸರಿನಾ?
ನಮಸ್ಕಾರ, ನಾನು ಕುಲಕರ್ಣಿ ಅಂತ, ಕನಕ ಫಾರ್ಮ್, ಕಾಗಿನೆಲೆ, ಹಾವೇರಿ ಡಿಸ್ಟ್ರಿಕ್ಟ್. ನಾವು ಯಾವಾಗಲೂ ಯೂಟ್ಯೂಬ್ನಲ್ಲಿ G D F channel ನೋಡ್ತಾ ಇರ್ತೀವಿ. ಗಣೇಶ್ ಅವರ ಪರಿಚಯ ಆಗಿತ್ತು. ಗಣೇಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮಗೆ ಇಪ್ಪತ್ತೈದು ಫುಲ್ ವೈಟ್ yalaga ಹೆಣ್ಣು ಕುರಿಗಳು ಬೇಕು ಅಂತ ಕೇಳ್ಕೊಂಡಿದ್ವಿ. ಅವರು ಮಲ್ಟಿಪಲ್ ಸಂತಿನ ಓಡಾಡಿ ನಿನ್ನೆ ಅಮೀನಗಡ ಸಂತಿಯೊಳಗೆ ಒಂದು ತರ್ಟಿದು ಲಾಟ್ ಹೆಣ್ಣು ಕುರಿಗಳು ಚಲೋ ಅವ ಅಂತ ಫೋನ್ ಮಾಡಿದ್ರು. ಹಂಗೆ ವಿಡಿಯೋನೂ ಕಳಿಸಿದ್ರು. ವ್ಯಾಪಾರನೂ ಒಳ್ಳೆ ರೇಟ್ಗೆ ಕೊಡಿಸಿ ಟ್ರಾನ್ಸ್ಪೋರ್ಟೇಷನ್ ಅರೇಂಜ್ ಮಾಡಿ ನಮ್ಮ ಫಾರ್ಮ್ಗೆ ತಲುಪಿಸಿದ್ದಾರೆ. ತುಂಬ thanks Ganesh, ಮರಿಗಳು ತುಂಬ ಚೆನ್ನಾಗಿದೆ. Thank you.
ನಮಸ್ಕಾರ ಸೊಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ನನ್ನ ಹಿಂದೆ ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಇದರಿಂದ ನಿಮಗೆ ಫ್ರೀ ಇರ್ಬೋದು, ಆದ್ರೆ ಜನರಿಗೆ ಲಾಭ ಆಗ್ಬೋದು. ಯಾಕಂದ್ರೆ ವ್ಯಾಪಾರದಸ್ಥರಿಗೆ ಆಯಿತು, ಏನೋ ಒಂದು ಬಿಸ್ನೆಸ್ ಮಾಡ್ಬೇಕಂತ ಅನ್ಕೊಂಡಿದ್ರಿ, ಹೊಸ ಯೂತ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಆಗತ್ತಾ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರೀ ಒಳಗಡೆ ಹೋಗೋಣ ಅಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದತ್ತ ಅಂತ ಹೇಳಿ ಚೆಕ್ ಮಾಡೋಣ. ಎಷ್ಟಲ್ಲ ಅಣ್ಣ ಅದು? ಎಂಟಲ್ಲ. ಏನು ಹೇಳಿರಿ ವ್ಯಾಪಾರ? ಐವತ್ತಾ? ಸುಗರ ನಿಮ್ದು ಎಷ್ಟಲ್ಲ ಅಣ್ಣ? ಓಪನ್ ಐವತ್ತೈದು.
ಸುಗರ ಹಲ್ಲಾಗ ಎರಡಲ್ಲ? ಏನು ಹೇಳಿರಿ ವ್ಯಾಪಾರ?
ಮೂವತ್ತೆಂಟು ಹೇಳಿ.
ಮೂವತ್ತೆಂಟು. ಯಾರು ಬೇಡೋಗ್ಯಾರಣ್ಣ? ಎಷ್ಟಕ್ಕ?
ಎರಡು ಕಮ್ಮಿ ಮೂವತ್ತೇಳು
ಎರಡು ಕಮ್ಮಿ ಮೂವತ್ತ ಮೂವತ್ತಕ್ಕೆ ಎರಡು ಕಮ್ಮಿ ಮೂವತ್ತು ಕೇಳಾರ.
ಹೇಳಿದೆ.
ಅಣ್ಣ ಯಾರ್ದಿದೆ?
ನಮ್ದಲ್ಲ.
ಏನು ಹೇಳಿ ಅಣ್ಣ ವ್ಯಾಪಾರ? ಎಷ್ಟಲ್ಲ ಅಣ್ಣ ಅದ?
ನಾಲ್ಕಲ್ಲಿಗೆ ಹಲ್ಲಾಕೈತಿ.
ನಾಲ್ಕಲ್ಲಿಗೆ ಹಲ್ಲು ಹಾಕೈತೆ. ಎಷ್ಟು ದಿನ ಆತು ಹಲ್ಲು ಹಾಕಿ?
ಒಂದು ಎರಡುವರೆ ತಿಂಗಳು ಆತನ.
ಎರಡೂವರೆ ತಿಂಗಳಾತ. ಏನು ಹೇಳಿರಿ ವ್ಯಾಪಾರ?
ಅರವತ್ತು ಹೇಳ್ತೀವಣ್ಣ.
ಅರವತ್ತು. ಯಾರು ಬೇಡೋಗ್ಯಾರ?
ಬೇಡರಣ್ಣ.
ಎಷ್ಟಕ್ಕ?
ನಲ್ವತ್ತೆಂಟರ ತನಕ ಬೇಡತ್ತಾರ.
ಹಾಂ, ನಲ್ವತ್ತೆಂಟು ತನಕ ಬಿಡತ್ತಾರ.
ನಲ್ವತ್ತೆಂಟು.
ಇದು ನಿಮ್ದೇನಾ? ಸಖತ್ತಾಗೈತೆ. ಏನು ಹೇಳಿರಿ ವ್ಯಾಪಾರ?
ಇದು ಮುಗ್ದತನ.
ಮುಗ್ದದ?
ಹಾಂ, ಅವು ಗಾಡಿ ಯಾರಿಗೆ ಮುಗ್ದತನ.
ಯಾರಿಗೆ? ಈ ಹಾವೇರಿ.
ಹಾಂ, ನಲ್ವತ್ತಕ್ಕೆ ಮುಗ್ದತನ.
ಎಷ್ಟಕ್ಕ? ನಲ್ವತ್ತಕ್ಕೆ ಮುಗ್ದತ್ತ. ಇದನ್ನ ಹಾಕಲ್ಲ?
ಹಾಂ,
ಏನಣ್ಣ?
ಹ್ಞೂ, ವಿಡಿಯೋ ಮಾಡತ್.
ಎಷ್ಟಲ್ಲ ಸೌಕರ್ಯದ? ಓಪನ್. ಎಷ್ಟು ದಿನ ಆತು ಓಪನ್ಗೆ? ಎರಡು ತಿಂಗಳಾತು. ಏನು ಹೇಳಿರಿ ವ್ಯಾಪಾರ? ಅರವತ್ತ ಐದು. ಯಾರು ಬೇಡೋಗ್ಯಾರ? ನಲ್ವತ್ತರ ತನಕ ಕೇಳಾರ. ಸಖತ್ ಸೈಜ್ ಐತೆ ನೋಡಿ. ತುಂಡು ಐತಿ ಮರಿ, ಆದ್ರೆ ವೇಟ್ನೆಕ್ ಚೆನ್ನಾಗೈತಿ. ಸೈಜ್ ನೋಡ್ಬೋದು. ಎಷ್ಟಲ್ಲ ಅಂದ್ರಿ? ಏನು ಹೇಳಿರಿ ವ್ಯಾಪಾರ? ನಲ್ವತ್ತೈದು ಸಾವಿರ. ಯಾ ಎರಡಲ್ಲ? ಯಾರು ಬೇಡೋಗ್ಯಾರ? ಎಷ್ಟಕ್ಕ? ಮೂವತ್ತ ಎರಡಕ್ಕ. ಎಷ್ಟು ದಿನ ಆತು ಎರಡಲ್ಲಿಗೆ? ಎರಡೂವರೆ ತಿಂಗಳಾಗೈತಿ. ಮಸ್ತ್ ಐತೆ ನೋಡ್ರಿ ಮರಿ ಇದು. ನಾಲ್ಕಲ್ಲಿ ಮರಿ, ಬೆಳಕಾಲ ಹಂಚಿಕೈತಿ. ಸೊಕರ ಏನು ಹೇಳಿದ್ರಿ ವ್ಯಾಪಾರ ಇದಕ್ಕೆ? ಏನು ಹೇಳಿದ್ರಿ ವ್ಯಾಪಾರ? ಅರವತ್ತು. ಯಾರು ಬೇಡೋಗ್ಯಾರ? ಬೇಡೋಗ್ಯಾರ ರೀ? ಈಗ ಬಂದಿರ? ಈಗ ಬಂದಾರ್ರಿ ಅವ್ರ. ಟೈಮ್ ನೋಡ್ಬೋದು, ಏಳು ಇಪ್ಪತ್ತೊಂದು. ಸಖತ್ತಾಗೈತಿ ಮರಿ. ನೀರು ಮರಿ ಚೆನ್ನಾಗೈತೆ ನೋಡಿ ಸಂತೆಗೆ. ಇಡೀ ಸಂತೆಗೆ ನಾಲ್ಕು ದಿನ ಆತ. ಸಾರಿ, ನಾಲ್ಕು ನಾಲ್ಕಲ್ಲ, ಎರಡು ಎರಡು ಎರಡೂವರೆ ತಿಂಗಳಾಗೈತೆ ನಾಲ್ಕಲ್ಲಿಗೆ ಬಂದು. ಚೆನ್ನಾಗೈತೆ ನೋಡ್ರಿ. ಹೈಟ್ ಲೆಂತ್ ಸಖತ್ತಾಗೈತೆ. ಕೇಳತ್ತಾರ ಅವ್ರು.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಹತ್ತು ಸಾವಿರದ ಏಳ್ನೂರು ಕೊಟ್ಟು ವಿಡಿಯೋ ಮಾಡಿದ್ದೆ, ಎಷ್ಟು ವಿಡಿಯೋ ಐತಿ ಅದು?
ಭಾರಿ ಹೊಡಿತ.
ಹೌದಲ್ಲ?
ಒಳ್ಳೆ ಸಖತ್ತಾಗಿ ಮರಿ ಕೊಡಿಸ್ತಿರ್ತಾರೆ ಅವರು.
ಇದು ಮೂವ ಮೂವತ್ತೇಳು ಸಾವಿರಕ್ಕೆ ಒಂದು ನೂರು ರೂಪಾಯಿ ಕಡಿಮೆ ರೀ ಸರ.
ಮೂವತ್ತ ಏಳು ಸಾವಿರ ರೂಪಾಯಕ್ಕ
ತೊಗೊಂಡವ್ರು ತೊಗೊಂಡವ್ರು ಇವ್ರಿ ಮೂವತ್ತೇಳು ಸಾವಿರಕ್ಕೆ ಒಂದು ನೂರು ಕಡಿಮೆ.
ಒಂದು ನೂರು ಕಡಿಮೆ.
ಹಾಂ,
ಏನು ಹೇಳಿದ್ರಿ ಅಣ್ಣ ವ್ಯಾಪಾರ ಅವರು ಸ್ಟಾರ್ಟಿಂಗ?
ಅವು ಸ್ಟಾರ್ಟಿಂಗ್ ಐವತ್ತು ಒಂದು ಹೇಳಿದ್ರಿ.
ಐವತ್ತೊಂದು ಹೇಳಿದ್ರ.
ಹಾಂ, ಐವತ್ತೊಂದು ಹೇಳಿದ್ರಿ, ಮೂವತ್ತ ಏಳಕ್ಕೆ ತೊಗೊಂಡಿವ್ರಿ ಸರ.
ಎಷ್ಟು ದಿನ ಆಯ್ತು ರೀ ನಾಲ್ಕಲ್ಲಿಗೆ ಬಂದ?
ಈಗ ನಾಲ್ಕಲ್ಲಿ ಬಂದು ಒಂದು ಮೂರು ತಿಂಗಳು ಎರಡೂವರೆ ತಿಂಗಳು ಆಯ್ತು ರೀ.
ಎರಡೂವರೆ ತಿಂಗಳಾತ. ಸಖತ್ತೈತೆ. ಸ್ವಲ್ಪ ಸರಿ ಅಣ್ಣ, ಸಖತ್ ಹೈಟ್ ಲೆಂತ್ ಭಾರಿ ಐತೆ ನೋಡ್ರಿ. ಈಗ ಜಸ್ಟ್ ವ್ಯಾಪಾರ ಆಯ್ತು ನೋಡ್ರಿ.
ಮೂರು ಥರ ಪಾಚ್ ಹೊಡೆದೈತ್ರಿ. ನಾಗರ ಮುನ್ನಳ್ಳಿ ಅಥವಾ ಬೆಳಕು ಡಿಸ್ಟಿಕ
ಯಾವ್ರಣ್ಣ? ಧಾರವಾಡ.
ತೊಗೊಂಡವ್ರು ಧಾರವಾಡ ಪಾಲ್ಟಿ ಸರ.
ಧಾರವಾಡದವ್ರು ತೊಗೊಂಡಾರ ನೋಡಿ ನೀಲ್ ಮರಿ.
ಹಾಂ ರೀ.
ಸೊಗರ ಎಷ್ಟಲ್ಲ ಅದ? ಆರಲ್ಲ. ಏನು ಹೇಳಿರಿ ವ್ಯಾಪಾರ? ಐವತ್ತಾ? ಯಾರು ಬೇಡೋಗ್ಯಾರ? ಎಷ್ಟಕ್ಕ? ಮೂವತ್ತಾರಕ್ಕೆ. ಕೊಡೋದ? ನಲ್ವತ್ತೆಂಟು. ಸೊಗರ ಹಲ್ಲಾಗ? ಅಲ್ರಿ ನಾಲ್ಕಲ್ಲಾಗ್ಯದ. ಏನು ಹೇಳಿರಿ ವ್ಯಾಪಾರ? ಹಾಂ, ಐವತ್ತೈದು ಸಾವಿರ. ಯಾರು ಬೇಡೋಗ್ಯಾರಣ್ಣ? ಬೇಡ ಕೇಳ್ಯಾರ? ಎಷ್ಟಕ್ಕ? ಈಗ ಜಸ್ಟ್ ಬಂದಿರಾ? ಒಳ್ಳೆ ಸೈಜ್, ನಾಲ್ಕಲ್ಲ ಚೆನ್ನಾಗದ, ತೂಕ ದೊಡ್ಡ ಸೈಜ್, ಒಳ್ಳೆ ಸೈಜ್ನಾಗ ಐತೆ ನೋಡ್ರಿ. ನನಗನ್ಸೋ ಮಟ್ಟ ಒಂದು ಎಷ್ಟಲ್ಲಣ್ಣ? ಆರಲ್ಲ. ಸಖತ್ತಾಗೈತಿ. ಬೆಳಕಾಲ ಚಿಕ್ಕ ಸೊಕಾರ ಬೇಡಾತರ? ಅಲ್ಲ ಅಲ್ಲ, ಕೇಳಿ ಕೇಳಿ. ಏನು ಹೇಳಿ ಅಣ್ಣ ವ್ಯಾಪಾರ? ಅರವತ್ತೆಂಟ. ಭಾಳ ವಜ್ಜಾತರ ರೇಟ್. ಆರಲ್ಲಿ ನೋಡ್ರಿ, ದೊಡ್ಡ ಸೈಜ್ನೇ ಐತಿ. ಗಡ್ಡಿ ನೋಡ್ರಿ ಹೆಂಗೈತೆ ಅದ್ರದ್ದು. ಏನು ಹೇಳಿ ಸೊಕರ ವ್ಯಾಪಾರ? ಎಂಬತ್ತ? ಎಂಬತ್ತ. ಯಾರು ಬೇಡೋಗ್ಯಾರ? ಎಷ್ಟಕ್ಕ? ನಲ್ವತ್ತಕ್ಕ. ಬೇಡೋಗ್ಯಾರ? ಕಡ್ಲ ಚೆನ್ನಾಗೈತೆ ನೋಡಿ ಸೈಜ್, ಗಡ್ಡೆ ಚೆನ್ನಾಗೈತಿ ಮೇನ್.
ಇಲ್ಲೇ ಅದ ನೋಡಿ, ಇಲ್ಲೇ ಅದ.
ಬ್ಯಾ ಅಲ್ಲಾಗ ನಾಲ್ಕಲ್ಲ ಆರಲ್ಲ? ಆರು ಆರಲ್ಲಲ್ಲ. ಏನು ಹೇಳಿರಿ ವ್ಯಾಪಾರ? ಅರವತ್ತೈದು. ಯಾರು ಬೇಡೋಗ್ಯಾರ? ಬೇಡ್ಯಾರ ಯಾರು? ಇನ್ನು ಯಾರು ಬೇಡಿಲ್ಲ. ಈಗ ಬಂದಿರ ಸಂತಿಗೆ?
ಎಷ್ಟು? ಎರಡಲ್ಲ ನಾಲ್ಕಲ್ಲ? ನಾಲ್ಕಲ್ಲ. ಈಗ ತೊಗೊಂಡ್ರಣ್ಣ? ಸೈಡಿಗೆ ಕಟ್ಟಿರಲ್ಲ ಅದಕ್ಕನ್ನ. ಯಾವುದಾದ್ರೂ ದೊಡ್ಡ ಸೈಜ ನೋಡೋಣ ಬರ್ರಿ. ಬಿಳೆ ಮರಿ ಜಾಸ್ತಿ ಬಂದಾವ ಇವತ್ತು. ದೊಡ್ಡ ಸೈಜ್ನಾಗ ಆರಲ್ಲ ನಾಲ್ಕಲ್ಲ. ಏನು ಹೇಳಿ ಸುಖರ ವ್ಯಾಪಾರ? ಮೂವತ್ತೈದು. ಕರಿ ಕಣ್ಣು ಸಖತ್ತಾಗೈತೆ ನೋಡ್ರಿ, ಹೈಟ್ ಲೆಂತ್. ಕೇಳತ್ತೀರಣ್ಣ? ಇಲ್ಲ, ಕೇಳ್ತಾ ಇಲ್ಲ. ಅಂದಾಜ್ ಮೇಲೆ ಬರುತ್ತೆ ತೂಕ, ಚೆನ್ನಾಗಿ ಬರುತ್ತೆ. ಇಡೀ ಸಂತ್ಯಾಗ ಸದ್ಯಕ್ಕೆ ಈಗ ಇರೋ ಅಂಥದ್ದು ದೊಡ್ಡ ಸೈಜ್ ನೋಡ್ರಿ ಇವತ್ತಿಂದ ಡೇಟ್ನಾಗ. ಎಷ್ಟು? ನಾಲ್ಕಲ್ಲ ಅಣ್ಣ? ಆರಲ್ಲ. ಆರಲ್ಲ ನೋಡ್ರಿ, ಒಳ್ಳೆ ಸೈಜ್, ಗಡ್ಡಿನೂ ಸಖತ್ತಾಗೈತಿ, ದೊಡ್ಡ ಸೈಜ್. ಮರ್ ಸೈ ಇದ್ರದ್ದು ಇದು ಸ್ಲೋಪ್ ನೋಡ್ರಿ, ತಳಗಿಂದ ಹಿಂಗೆ ಬಂದು ಹಿಂಗೆ ಮ್ಯಾಗ ಹೊಂಟೈತಿ. ಈ ಥರ ಇರ್ಬೇಕು, ಏರ್ಬೇಕು ಮರಿ ಮ್ಯಾಲೆ ಹಿಂಗೆ ಏರ್ಬೇಕು. ಸಖತ್ತಾಗೈತಿ ನೋಡ್ರಿ. ಹಿಂಗೆ ಡೌನ್ ಇರಬಾರ್ದು, ಹಿಂಗೆ ಮ್ಯಾಕ್ ಏರ್ಬೇಕು ಹಿಂಗೆ. ಅಂದ್ರೆ ಮರಿ ಸಖತ್ತಾಗಿರುತ್ತೆ, ಮರಿ ಫುಲ್ ಅಗ್ರೆಸಿವ್ ಆಗಿರುತ್ತೆ, ಚಂದ ಕಾಣತ್ತೆ ಮರಿ. ಏನು ಹೇಳಿ ಸೌಕರ್ಯ ವ್ಯಾಪಾರ? ಐವತ್ತ ಐದು. ಯಾರು ಬೇಡೋಗ್ಯಾರ? ಎಷ್ಟಕ್ಕ? ನಲ್ವತ್ತೊಂದು ನಲ್ವತ್ತೆರಡಕ್ಕೆ. ದೊಡ್ಡ ಸೈಜ್ ನೋಡಿ. ಆಲ್ಮೋಸ್ಟ್ ಇಲ್ಲ ಅಂದ್ರೂ ನನಗೆ ಪ್ರಕಾರ ಅದು ಸೆವೆಂಟಿ ಪ್ಲಸ್ ಬರುತ್ತೆ ಮರಿ. ಸೆವೆಂಟಿ ಕೆ ಜಿ ಲೈವ್ ವೇಟ್ ಆರಾಮಾಗಿ ಬರುತ್ತೆ. ಯಾರಿಗಾದ್ರೂ ಬೇಕಾಗಿತ್ತಂತಂದು ಹೇಳಿ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ, ಒಳ್ಳೆ ತೂಕದಾಗ ಐತಿ. ಅಣ್ಣ ವ್ಯಾಪಾರ ಮೂವತ್ತೆಂಟು. ಅಲ್ಲ ಎರಡಲ್ಲ. ಯಾರು ಬೇಡೋಗ್ಯಾರಣ್ಣ? ಮೂವತ್ತಕ್ಕೆ ಕೇಳತ್ತಾರ. ಹೈಟ್ ಚೆನ್ನಾಗೈತೆ ನೋಡ್ರಿ, ಸಖತ್ತಾಗೈತೆ ಹೈಟ್.
ಭಾಳ ಸುದ್ದದ ಮರಿ. ಏ ಇನ್ಸ್ಟಾಗ್ರಾಮ್ ಗೊತ್ತಲೇ ಅದ. ಕೆಮ್ಮತ್ತೆ ಕೆಮ್ಮಸ್ ಮಾಡಿ.
ಇದು ಚೆನ್ನಾಗೈತೆ ನೋಡಿ ಮರಿ. ಫೇಸ್ ಕಟ್ ನೋಡ್ರಿ, ಫೇಸ್ನೇ ಮರಿ ನೋಡ್ರಿ ಎಷ್ಟು ಚಂದ ಐತದ. ಸೊಗರ ಎರಡಲ್ಲ ನಾಲ್ಕಲ್ಲ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ನಲ್ವತ್ತಾರು. ನಲ್ವತ್ತಾರು ಸಾವಿರ. ಒಂದು ದೊಡ್ಡ ಸೈಜ್ ಐತಿ. ಇವತ್ತು ಮಾರ್ಕೆಟಿಗೆ ತೊಗೊಂಬಂದಿಲ್ಲ ಅವರು. ಮೊನ್ನೆ ಅಮೀನ್ಗಢದಾಗ ನಾ ತೋರಿಸಿದ್ದ ಮರಿ ಅದ, ಹೆವಿ ಸೈಜ್, ಹೆವಿ ಹೈಟ್ಲಂತ. ನಮಸ್ಕಾರ ಅಣ್ಣ. ಇವ್ರದ ಇವ್ರದ ಮರಿ ಅದ. ಅಮೀನ್ಗಢದಾಗ ತೋರಿಸಿದ್ದ ಎರಡಲ್ಲಿ ಮರಿ, ದೊಡ್ಡ ಸೈಜ್. ಇಪ್ಪತ್ತು ದಿನ ಆಗಿತ್ತು ಎರಡಲ್ಲಿಗೆ. ಏ ಅಣ್ಣ, ಬಜಾರಿಗೆ ತೊಗೊಂಬಂದಿಲ್ಲ ಮಾರ್ಕೆಟ್ ಮರಿ ಯಾಕ? ಮನೆಗೆ ಬಿಟ್ಟಿರ? ಮಾರ್ಕೆಟದ ಮಾಲ್ ಅಲ್ಲದ, ಕಮ್ಮಿ ಕೇಳ್ತಾರ. ಆದ್ರೆ ಮರಿ ಮಾತ್ರ ಸಖತ್ ಹೈಟ್ ಲೆಂತ್ನಾಗ ಐತಿ. ಆದ್ರೆ ಎರಡಲ್ಲ ಅಂತ ನೋಡ್ರಿ ಇದು ಕೂಡ. ಆದ್ರೆ ಅವ್ರು ಲಾಸ್ಟ್ ಫೈನಲ್ ರೇಟ್ ಅದ ಹೇಳ್ತಾ ಇದಾರೆ ಅವ್ರು, ಅದಕ್ಕಿಂತ ಕಡಿಮೆ ಕೊಡೋದಿಲ್ಲ ಅನ್ನೋ ಥರ.
ಏನ ಏನು ಹೇಳಿ ಮರಿ?
ಇದನ್ನೊಂದು ಮಾರ್ರಿ. ಇದಾರೆ ಇದಕ್ಕೆ ನಲ್ವತ್ತೈದು ಸಾವಿರ ಆಯ್ತು.
ಹ್ಞೂ
ಜಗ್ಗ ಮೋಟ ಐತಿ, ಬರೀ ಕೈ ಸಿಗಂಗಿಲ್ಲ ನೋಡ್ರಿ. ಕೈ ಹಾಕಿ ನೋಡ್ರಿ ನೀವು.
ಎಷ್ಟಲ್ಲ?
ಎರಡಲ್ಲಿ ಐತಿ,
ಒಮ್ಮನೆ ನೋಡ್ರಿ ಹೆಂಗೈತಿ. हथियार देखिए उसका, बहुत अच्छा है बच्चा। ಎಷ್ಟಲ್ಲ?
ಎರಡಲ್ಲ
दो दांत पे, दो दांत पे है, देखो हेवी साइज पे।
ಮೋಟ ಭಾಳ ಐತಿ, ಬರೀ ಕಲ್ಲು ಹಿಡ್ದಂಗ.
हम्म साइज देख सकते हो।
ಈಗ ಇಲ್ಲಿ ನೋಡ್ರಿ ಬಾಲ್ದಾಗ.
ಸರಿ ನೋಡೋಣ ಗಣೇಶ, ಕಲ್ಲೈತಿ ಸೈಜ್ ಭಾಳ ಐತಿ ನೋಡು.
ಹ್ಞೂ
ಉದ್ದಲ್ಲ ಅಂತ
ಇದು ಮರಿ ಚೆನ್ನಾಗೈತೆ ನೋಡ್ರಿ, ಹೈಟ್ ಕ್ಲಾಸ್ ಫಿಟ್ನೆಸ್ ನೋಡ್ರಿ ಇದ್ರ. ಸರಿ ಅಣ್ಣ, ಒಂದು ಸ್ವಲ್ಪ ಹ್ಞೂ ಹಾಂ ಈಗ ಫಿಟ್ನೆಸ್ ನೋಡ್ರಿ. ಎಷ್ಟಲ್ಲ ಅಣ್ಣ ಅದ? ನಾಲ್ಕಲ್ಲಿ ತೊಗೊಂಡ್ರೆ ಕೊಡೋದ ಏನು ವ್ಯಾಪಾರ? ಹಾಂ, ಅರವತ್ತೈದು. ಯಾರು ಬೇಡೋಗ್ಯಾರಣ್ಣ? ಹಾಂ, ಎಷ್ಟಕ್ಕ? ಮೂವತ್ತೈದು. ಮೂವತ್ತೈದು ಮಟ್ಟ ಬೇಡಾರ. ಮೂವತ್ತರ ಒಳಗೆ ಐತೆನಾ? ಇಲ್ಲ,
ಮೂವತ್ತೈದಕ್ಕೆ ನಾನು ತೊಗೊಂತೀನಿ.
ನೀವು ತೊಗೊಂಡ್ರೆ ಈ ಕಿಲಾಡಿ ಮಂಚ, ಈ ಮಂಚ ತೊಗೊಂಡಾರು.
ಮತ್ತು ಯೂಟ್ಯೂಬ್ನಾಗ ಹಾಕಿ ಮತ್ತೆ ಕಿಲಾಡಿ ಮನುಷ್ಯ ಹತ್ರ ಯಾರ ತಗೊಂಡು ತೊಗೊಳಗಿಲ್ಲ ನೋಡು.
ಸಖತ್ತೈತೆ ನೋಡ್ರಿ ಕೊಂಬನೆ ನೋಡ್ರಿ, ಭಾರಿ ಚಂದ ಐತಿ ಅಣ್ಣ. ಹೆವಿ ಸೈಜ್ನಾಗ ಐತಿ ನೋಡ್ರಿ ಇದು. ಎರಡಲ್ ಮರಿ, ದೊಡ್ಡ ಸೈಜ್ ಮರಿ, ದೊಡ್ಡ ಸಾಟ. ಕೊಂಬ ನೋಡ್ರಿ ಇದ್ರದ್ದು ಹೆಂಗೈತಿ, ಆಲ್ಮೋಸ್ಟ್ ಎಂಟಲ್ ಮರಿ ಸೈಜ್ನಾಗ ಐತಿ ನೋಡ್ರಿ ಇದು. ಇಲ್ಲಾಂದ್ರೂ ಆರಾಮ್ ನಿಮ್ಮ ಕಣ್ಣು ಮುಚ್ಚಿ ಎಪ್ಪತ್ತು ಕೆ ಜಿ ಅಂತೂ ಈಸಿಲಿ ಬರುತ್ತೆ. Sixty to seven sixty five to seventy K G height ನೋಡ್ರಿ ಹೆಂಗೈತಿ. ಮೂವತ್ತಾರಕ್ಕೆ ಸುಪ್ಸ. ಎಷ್ಟಲ್ಲ ತಗೋರದ? ಎಂಟಲ್ಲ? ಯಾವ ಊರಿಗಾಗೈತೆ ಅನ್ನದ? ಕೂಡ್ಲಿಗಿ. ಚೆನ್ನಾಗೈತೆ ನೋಡ್ರಿ ಸೈಜ್. ಎಷ್ಟು ದಿನ ಆಗೈತಣ್ಣ ಎಂಟಲ್ಲಿಗೆ?
ವಾರ ಆಗಿತ್ತು.
ಎರಡು ತಿಂಗಳಾಗೈತಾ?
ಏ ಒಂದು ಎರಡು ತಿಂಗಳು ಎರಡು ತಿಂಗಳು ಆಗಿಲ್ಲ.
ಹಾಂ, ಎರಡು ತಿಂಗಳಾಗೈತೆ. ಸೊಗರ ನಾಳೆ ಇದು ಲಾಟ್ ಶನಿವಾರ ಅಮೀನ್ಗಡಕ್ಕೆ ಬರುತ್ತೆ ನೋಡ್ರಿ. ಸಖತ್ತಾಗಿ ಮರಿ ಅದಾವು. Almost forty K G live weight, near by forty K G plus ಇದಾವೆ. ಸೇ ಫಾರ್ಟಿ ಕೆ ಜಿ ಲೈವ್ ವೇಟ್ನಾಗ ಮಸ್ತ್ ಅದಾವ ನೋಡ್ರಿ, ಸಖತ್ತಾಗಿದಾವೆ. ಚೊಕ್ಕ ಬಿಳೆವು, ಕರಿ ಕಣ್ಣ.
ವ್ಯಾಪಾರ ಕುಂದ್ರಲ್ಲ ಮಂದಿಗೆ
ಏನ
ಇಪ್ಪತ್ತೆಂಟು ಮೂವತ್ತೆರಡು ಸಾವಿರ ಐತಿ ವ್ಯಾಪಾರ ಈಗ ಕೊಡೋದು ಹೇಳತ್ತೆ.
ಏನು ಹೇಳಿರಿ ವ್ಯಾಪಾರದಕ್ಕ? ಲಾಟ್ ಎಷ್ಟು ಅದಾವ ನಮ್ಮ ಇವು?
ಈಗ ಹದಿನೆಂಟು ನಾ ಇಪ್ಪತ್ತೈದು ಮರಿ ರೀ.
ಇಪ್ಪತ್ತೈದಾ?
ಹಾಂ, ಹತ್ತೊಂಬತ್ತು ಹಂಗೆ ನಾನು.
ಏನು ಹೇಳಿರಿ ಲಾಟ? ಹತ್ತೊಂಬತ್ತು ರೀ.
ಹಾಂ, ಕೊಡೋದು ಹದಿನೆಂಟುವರೆ ಹಂಗಣ್ಣ, ಹದಿನೇಳರಂಗೆ ಕೇಳ್ರಿ.
ಕೊಡುದ ಹದಿನೆಂಟು ಇದಂಗೆ. ಯಾರಿಗಾದ್ರೂ ಹದಿನೇಳರಂಗೆ ಕೆಳಗಾರ ಯಾರಿಗಾದ್ರೂ ಬೇಕಾಗಿತ್ತಂತಂದು ಹೇಳಿ ಕಾಂಟ್ಯಾಕ್ಟ್ ಮಾಡಿಕೊಡ್ರಿ, ಈ ಮರಿ ಸಿಗ್ತಾವ.
ಇದು ಕೇಳತ್ತಾರಣ್ಣ?
ಹೇಳ್ತಾರಣ್ಣ ಇಪ್ಪತ್ತೊಂದೂರ್ಲಿ ಇಪ್ಪತ್ತೊಂದೂರ್ಲಿ ಕೇಳ್ತಾರೆ.
ಹಾಂ, ಇಪ್ಪತ್ತೊಂದುವರೆಲಿ ಕೇಳತ್ತಾರೆ. ಎರಡಲ್ಲ?
ಯಾವ ಲಕ್ಷ ಇಲ್ಲ ಯಾವ ಲಕ್ಷ ಇಲ್ಲ ಅಣ್ಣ.
ಹಾಂ, ಹಲ್ಲ ಹಚ್ಚಿಲ್ಲ. ಇಪ್ಪತ್ತೊಂದುವರೆ ಮಟ್ಟ ಕೇಳತ್ತಾರ ನೋಡಿ. ಚೆನ್ನಾಗದ ಸೈಜ್, ತೂಕ ಒಳ್ಳೆ ಸೈಜ್, ಅದಕ್ಕಿಂತ ದೊಡ್ಡ ಸೈಜ್ ನೋಡ್ರಿ. Forty forty five forty five fifty near by forty five fifty live weight K G ಬರುತ್ತೆ. ಮರಿ ಸಖತ್ತಾಗಿದೆ ನೋಡ್ರಿ. ಎಷ್ಟಣ್ಣ ಮರಿ ಇದೆ? ಎಷ್ಟು ಮರಿ ತೊಗೊಂಡ್ರಿ?
ಅಣ್ಣ ಹತ್ತು ಮರಿ ನೋಡೋಣ.
ಹತ್ತು ಮರಿ. ಏನು ರೇಟಿಗೆ ಆಗ್ಯದ?
ಇವ ಅವರು ಹತ್ತು ಸಾವಿರ ಹೇಳಿದ್ರಣ್ಣ.
ಹಾಂ ಅಣ್ಣ,
ಹತ್ತು ಸಾವಿರ ಹೇಳಿದ್ರೆ ನಾವು ಒಂಬತ್ತು ಸಾವಿರದ ಒಂದು ನೂರ ಹಂಗೆ ತೊಗೊಂಡಿವಿ ನೋಡಿ.
ಒಂಬತ್ತು ಸಾವಿರದ ಒಂದುನೂರು. ಎಷ್ಟು ಮರಿ?
ಹಾಂ, ಹತ್ತು ಮರಿ ಅಣ್ಣ.
ಹತ್ತು ಮರಿ.
ಇವ ಇವ ಹದಿನಾಲ್ಕು ಮರಿಯಾಗ ಹತ್ತು ಮರಿ ಅಷ್ಟ ಕಿತ್ಕೊಂಡಿ.
ಹಾಂ, ಹದಿನಾಲ್ಕು ಮರಿದಾಗ ಉಳ್ಕಿದ ಮರಿ ಅಲ್ಲ ಅದಾವ ಐದು ಅದ ತೆಗ್ದಿರೋಂಥ ಮರಿ, ಉಳ್ಕಿದ್ ಇವು ಮರಿ.
ಹತ್ತು ಮರಿ ಅಷ್ಟ. ಉಳ್ಕೆದ ಮರಿ ಅಲ್ಲಿ ಅದ ನೋಡೋಣ, ಅಲ್ಲಿ ಅದಾವ, ಆಚೆ ಕಡೆ ಒಂದಿಷ್ಟು ಅದ ನೋಡೋಣ. ಹಾಂ
ಬರವಾಗಿಲ್ಲ, ಚೆನ್ನಾಗದ. ಯಾವ ಊರಿಗಣ್ಣ?
ಅಣ್ಣ, ಕಿರ್ಸೂರು ಅಣ್ಣ, ಬಾಗಲಕೋಟೆ ಅಂತೆ.
ಬಾಗಲಕೋಟೆ ಸರ್, ಕಿಸೂರು.
ಕಿರ್ಸೂರು ಕಿರ್ಸೂರು.
ನಮ್ಮ ಹುಡುಗ ಕಟಿಂಗ್ ಮಾಡ್ಕೊಂಡಾನ, ಇವಂದ ಮರಿ ನೋಡಿ ತಗೊಂಡಿದ್ದ.
ಗಾಡಿ ಮಾಡಕಾರ ನೋಡ್ತಾಳ ಇನ್ನ ಕೊಂಬ್ ಮುರಿತಾವ.
इसको कैंसिल किया है सर, ये लास्ट वाला. एक दो तीन चार और वो पाँच. लेंथ देखो और हाइट देखो और उसका थिकनेस देखो तो समझ में आ जाएगा. ಸಕರ ಇದು ಐದು ಮರಿ ತಕೊಂಡಿವಿ ನೋಡ್ರಿ. ಐದು ಮರಿ ಈ ಲಾಟ್ನಾಗ. ಇದು ಬಿಟ್ಟಿರೋಂಥ ನಾಲ್ಕು ಮರಿ, ನಾಲ್ಕು ಮರಿ ಬಿಟ್ಟು ಇದು ಐದು ಮರಿ ತೊಗೊಂಡಿದ್ದೀವಿ. ಓ ಆಲ್ರೆಡಿ ಬೆಂಗಳೂರು ಪಾರ್ಟಿಗೆ ಒಂದು ಸೇಲ್ ಆಗಿದೆ. ಎಚ್ ಎಮ್ ಎಸ್ ಅಂತ ಬರ್ತಿದ್ದಾವೆ. ಮರಿ ವ್ಯಾಪಾರ ಆಗೈತೆ ನೋಡೋಣ ಅದು ಬೆಂಗಳೂರಿಗೆ, ಕನಕಪುರ. ಐದು ಮರಿ. ಜಗ್ರಿ, ನಿಮ್ಮ ಕಡೆ ಜಗ್ರಿ.
ಏನ್ ಹಾಕ್ತಿ ನಾವ್ ಚಲೋ ಅನ್ನ ಹಾಕಿದ್ರ ನುಗ್ಗಿ
ಮುಗೀತು ಅಣ್ಣ. ಎರಡು ಮರಿ ಗಾಡ್ಯಾಗ ಲೋಡ್ ಮಾಡಿದ್ದೀನಿ ನೋಡು. ಹ್ಞೂ ಬಾ. ಇವರೇ ನಮ್ಮ ಸಬ್ಸ್ಕ್ರೈಬರ, ಆಂಧ್ರದವ್ರ. ಸಖತ್ತಾಗಿ ಮರಿ ತೊಗೊಂಡಾರ. ಸ್ವಲ್ಪ ತಿರ್ಗಸಣ, ದೊಡ್ಡ ಸೈಜ್ ಐತಿ, ಸಣ್ಣ ಕಿವಿ. ತಿರ್ಗಸಣ, ಈ ಕಡೆ ತಿರ್ಗಸ. ಒಳ್ಳೆ ಜಾತಾಗ ಐತಿ ನೋಡ್ರಿ ಇದು ಮರಿ. ಎಷ್ಟಕ್ಕೆ ತೊಗೊಂಡು ಸೊಗರ? ಮೂವತ್ತೆಂಟು. ಅವ್ರೇನು ಹೇಳಿದ್ರು ವ್ಯಾಪಾರ? ನಲ್ವತ್ತೈದು. ಎಷ್ಟಲ್ಲ? ಆರಲ್ಲಿಗೆ ಒಂದು ಹಲ್ಲು ಬಿದ್ದಿದ್ಯಾ? ಸರಿ, ಸಖತ್ತಾಗಿದೆ ನೋಡ್ರಿ ಸೈಜ್, ಗಡ್ಡೆ ಚೆನ್ನಾಗದ. ಮತ್ತು ಇನ್ನೇ ಎಷ್ಟು ಮರಿ ತೊಗೊಂಡಿದ್ದೀರಣ್ಣ? ದೊಡ್ಡ ಸಣ್ಣ ಎಲ್ಲ ಮಿಕ್ಸ್ ತೊಗೊಂಡಿದ್ದೀರಾ? ಮರಿ ನೋಡ್ರಿ, ಸಖತ್ತಾಗಿ ಬಂದು ತೊಗೊಂಡಿದ್ದೀರ. ಆಂಧ್ರದವ್ರು ಇವರು, ಆಂಧ್ರ ಮಂತ್ರಾಲಯ. ಇದು ನೋಡಿ ಸಖತ್ತಾಗಿತ್ತು, ದೊಡ್ಡ ಸೈಜ್ ಒಳ್ಳೆ ಮರಿ.
ಸಣ್ಣ jawari, ಬಿಳೆ yalaga ಎಲ್ಲ ಮಿಕ್ಸ್ ತೊಗೊಂಡಿದ್ದಾರೆ.
మంచి మంచి పారైన మంది అయితే
ಮರಿ ನೋಡ್ರಿ, ಸಖತ್ತಾಗೈತಿದೆ. ಆದರೆ ಓಪನ್ ಮರಿ, ಹೊಡೆದಾಡಿ ಡ್ಯಾಮೇಜ್ ಆಗೈತೆ ನೋಡ್ರಿ ಇದು. ಎಂಟಲ್ಲ ಎಂಟಲ್ ಮರಿ ಕೊಮ್ಮನೆ ಹೊಡೆದಾಡಿ ಡ್ಯಾಮೇಜ್ ಆಗೈತೆ ನೋಡ್ರಿ. ಯಾರು ತೊಗೊಂಡಿಲ್ಲ ಇವತ್ತು ಸಂತ್ಯಾಗ, ಸೈಡಿಗೆ ಕಟ್ಟಿದಾರ. ಮರಿ ಮಾತ್ರ ತೂಕ ಚೆನ್ನಾಗೈತೆ. ತಗೋರ, ಎಷ್ಟಲ್ಲ ಇದೆ? ನಾಲ್ಕಲ್ ರೀ. ಏನು ಹೇಳಿರಿ ವ್ಯಾಪಾರ? ಆರಾಮ್ರೇ? ಭಾಳ ದಿವಸ ಆದ್ಮೇಲೆ ಬಂದಿರಲ್ಲ. ಏನು ಹೇಳಿರಿ ವ್ಯಾಪಾರ? ನಲ್ವತ್ತ ನಲ್ವತ್ತಾ? ಯಾರು ಬೇಡ ಅಂಟಾರ ಅಣ್ಣ? ಮೂವತ್ತ್ ಮೂರು ತನಕ ಕೇಳಿದಾರ. ಗಡ್ಡಿ ಚೆನ್ನಾಗೈತಿ, ಮೇಯಿಸ್ಬೇಕಾದ್ರೆ. ಅಣ್ಣ, ಏನು ಮರಿ ನಿಮ್ದೆ?
ಆರಾಮದ್ರಿ?
ಆರಾಮ ಆರಾಮಣ್ಣ. ನೀವೇ ಹೊಂಟಿರಣ್ಣ ಹಾವೇರಿಗೆ?
ಆರಾಮದ್ರಿ? ಇಲ್ರಿ, ಹಾವೇರಿ ವ್ಯಾಪಾರ ಇಲ್ರಿ ಈಗ.
ಇಲ್ಲ. ಏನು ವ್ಯಾಪಾರ ಇಲ್ಲ? ಎಲ್ಲಿ ವ್ಯಾಪಾರ ಇರ್ತೀರಿ ಅಲ್ಲಿ ಈ ಮನುಷ್ಯ ಇರ್ತಾನೆ ರೀ. ಕೊಟ್ರಿ ಅಣ್ಣ? ಏನು ತೊಗೊಂಡ್ರೆ? ಕೊಟ್ಟಿರಾ? ಏನು ಹೇಳಿರಿ ವ್ಯಾಪಾರ? ಸ್ವಲ್ಪ ಕೈ ಬಿಡ್ರಿ ನೀವು ನೋಡೋಣ. ಒಬ್ಬರು ಹಿಡ್ಕೊರಿ. ಅಷ್ಟ ಐವತ್ತು ಹೇಳಿರ? ಎಷ್ಟ ಓಪನ್ನ ಆರಲ್ಲ? ಓಪನ್. ಯಾರು ಬಿಡೋಗ್ಯಾರ ಅಣ್ಣ?
ಕೇಳ್ಯಾರಣ್ಣ, ಮೂವತ್ತೈದು ನೋಡಾಗ ಹೇಳೋದು.
ಎಷ್ಟಕ್ಕೆ? ಮೂವತ್ತೈದರ ತನಕ ಕೇಳಿದಾರ. ಗಡ್ಡಿ ಚೆನ್ನಾಗೈತಿ. ಯಾವ ಊರ್ದನ ಇದೆ?
ಹುಬ್ಳಿದಣ್ಣ.
ಹುಬ್ಳಿನಾ? ಹುಬ್ಳಿ ಅಲ್ರಿ?
ಅಣ್ಣ, ನೇಕಾರ್ನಾರ.
ಎಲ್ಲ ಹುಬ್ಳಿ? ನೇಕಾರ್ ನಗರ. ಸಗರ ಇದೆ ಎಷ್ಟಲ್ಲ? ಇದೆ ಎಂಟಲ್ಲ? ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ಹೇಳೋರ್ಗೆ
ಅರವತ್ತೈದಾ? ಕೊಡ್ದ? ಯಾಕಷ್ಟು ನಾಚ್ಕೊಳತಿ? ಹಾಂ,
ಇಲ್ಲ, ಸ್ವಲ್ಪ ನಗು ಕಡಿಮೆ ಇದೆ.
ಯಾರು ಬೇಡೋಗ್ಯಾರ? ಎಷ್ಟಕ್ಕ? ಯಾರು ಬೇಡ್ಯಾರಿಲ್ಲ?
ಐವತ್ತು ಐವತ್ತೈದರ ಮಟ್ಟ ಬೇಡ.
ಐವತ್ತೈದು ಐವತ್ತೈದು ಮಟ ಬೇಡ್ಯಾರ. ಯಾವ ಊರ್ದಣ್ಣ ಮರಿದೆ? ಯಾವ ಊರ್ದು ಸೊಗರ ಮರಿದೆ?
ದೊಡ್ಡ ತಿಮ್ಮಪ್ಪ.
ಹಾಂ.